ಇಂದು ಬೆಳಗಿನ ಜಾವ ಫಿಲಿಪೈನ್ಸ್ನ ಮಿಂಡಾನಾವೋ ಪ್ರದೇಶದ ದಾವೋ ಓರಿಯೆಂಟಲ್ನ ಮನಾಯ್ ಪಟ್ಟಣದ ಬಳಿ ಭಾರಿ ಭೂಕಂಪ ಸಂಭವಿಸಿದೆ. ರಿಕ್ಟರ್ ಮಾಪನದಲ್ಲಿ ಈಗ ಏಳು ಪಾಯಿಂಟ್ ನಾಲ್ಕು ತೀವ್ರತೆ ದಾಖಲಾಗಿದೆ. ಯುರೋಪಿಯನ್ ಮೆಡಿಟೇರಿಯನ್ ಭೂಕಂಪದ ಕೇಂದ್ರದ ಪ್ರಕಾರ ಅರವತ್ತೆರಡು ಕಿಲೋಮೀಟರ್ ಆಳದಲ್ಲಿ ಸಂಭವಿಸಿದ್ದು, ಸ್ಥಳೀಯ ಅಧಿಕಾರಿಗಳು ಸುನಾಮಿ ಎಚ್ಚರಿಕೆಯನ್ನ ನೀಡಿದ್ದಾರೆ. Philippines ಜ್ವಾಲಾಮುಖಿ ಮತ್ತು ಭೂಕಂಪ ಶಾಸ್ತ್ರ ಸಂಸ್ಥೆ ವರದಿಯ ಪ್ರಕಾರ ಸುನಾಮಿ ಅಲೆಗಳು ಕಾಣಿಸಿಕೊಳ್ಳಬಹುದು ಅಂತ ಎಚ್ಚರಿಕೆಯನ್ನ ನೀಡಿದ್ದಾರೆ. ಈ ಅಲೆಗಳು ಒಂದು ಮೀಟರ್ಗಿಂತ ಹೆಚ್ಚಿನ ಎತ್ತರವನ್ನ ತಲುಪಬಹುದು. ಕರಾವಳಿ ಪ್ರದೇಶದ ನಿವಾಸಿಗಳು ಎತ್ತರದ ಸ್ಥಳಗಳಿಗೆ ತೆರಳುವಂತೆ ಸೂಚಿಸಲಾಗಿದೆ. ಇನ್ನು ತುರ್ತು ಸೇವೆಗಳು ಜಾಗರೂಕವಾಗಿದ್ದು, ಈಗ ನಾಗರಿಕರು ಸರ್ಕಾರದ ಸೂಚನೆಗಳನ್ನ ಕಟ್ಟುನಿಟ್ಟಾಗಿ ಪಾಲಿಸುವಂತೆ ಸೂಚಿಸಲಾಗಿದೆ. ತಕ್ಷಣ ಹಾನಿಯ ಬಗ್ಗೆ ಯಾವುದೇ ವರದಿಗಳು ಬಂದಿಲ್ಲ. ಆದ್ರೆ ಪಿವೋಕ್ಸ್ ಸಂಭಾವ್ಯ ನಂತರದ ಆಘಾತಗಳ ಬಗ್ಗೆ ಎಚ್ಚರಿಕೆಯಿಂದ ಇರುವಂತೆ ಸೂಚಿಸಿದೆ. ಆದ್ರೆ ಫಿವೋಲ್ಕ್ಸ್ ಸಂಭಾವ್ಯದ ನಂತರ ಆಘಾತಗಳ ಬಗ್ಗೆ ಎಚ್ಚರಿಕೆಯಿಂದ ಇರುವಂತೆ ತಿಳಿಸಿದೆ. ಕಳೆದ ವಾರ ಸೆಬು ಪ್ರಾಂತ್ಯದಲ್ಲಿ ಸಂಭವಿಸಿದಂತಹ ಆರು ಪಾಯಿಂಟ್ ಒಂಬತ್ತು ತೀವ್ರತೆಯ ಭೂಕಂಪದಲ್ಲಿ ಎಪ್ಪತ್ನಾಲ್ಕು ಜನರು ಸಾವನ್ನಪ್ಪಿದ್ದಾರೆ. ಜೊತೆಗೆ ಐತಿಹಾಸಿಕ Saint Peter the Apostle Parish ಧ್ವಂಸಗೊಂಡಿತ್ತು. ಈ ಘಟನೆಯ ನಂತರ ಫಿಲಿಪೈನ್ಸ್ನಲ್ಲಿ ಈ ಭೂಕಂಪ ಆತಂಕವನ್ನ ಮತ್ತಷ್ಟು ಹೆಚ್ಚಿಸಿದೆ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.